ದಯವಿಟ್ಟು ನಮ್ಮ Story house Kannada channel ಅನ್ನು subscribe ಮಾಡಿ ಮತ್ತು ಒನ್ ಕೆ ರೀಚ್ ಆಗಲು ಸಪೋರ್ಟ್ ಮಾಡಿ.
ಪರ್ವತಪುರ ಎಂಬ ರಾಜ್ಯದಲ್ಲಿ ಶೂರಸಿಂಹ ಎಂಬ ರಾಜನಿದ್ದ. ಅವನು ಧೈರ್ಯಶಾಲಿಯೂ ದಯಾಳುವೂ ಆಗಿದ್ದ. ಆ ರಾಜ್ಯದ ಜನರಿಗೆ ತಮ್ಮ ರಾಜನ ಆಳ್ವಿಕೆಯ ವಿಷಯದಲ್ಲಿ ಸಂತೋಷ ಸಮಾಧಾನಗಳಿದ್ದವು. ಒಂದು ದಿನ ಪ್ರವೀಣನೆಂಬ ಒಬ್ಬ ಬಾಲಕ ರಾಜನನ್ನು ಭೇಟಿಯಾಗಲು ಬಂದ. ಕಾವಲುಗಾರರು ಅವನನ್ನು ಅರಮನೆಯ ಮಹಾದ್ವಾರದಲ್ಲಿ ತಡೆದು ತಪಾಸಣೆ ನಡೆಸಿದರು. ಕೊನೆಗೆ ಒಬ್ಬ ಬಾಲಕನು ರಾಜನ ಭೇಟಿಗೆ ಬಂದಿದ್ದಾನೆಂದು ಆಸ್ಥಾನಕ್ಕೆ ಸಂದೇಶ ಕಳಿಸಿದರು. ಆ ಬಾಲಕನನ್ನು ಆಸ್ಥಾನಕ್ಕೆ ಕಳುಹಿಸುವಂತೆ ರಾಜ ತಿಳಿಸಿದ. ಪ್ರವೀಣನು ಆಸ್ಥಾನಕ್ಕೆ ಬಂದು ರಾಜನಿಗೆ ವಂದಿಸಿ ಹೀಗೆ ಹೇಳಿದ.
ಮಹಾಪ್ರಭು, ನಾನು ಒಂದು ಒಗಟು ಹೇಳುತ್ತೇನೆ. ಅದಕ್ಕೆ ಸರಿಯಾದ ಉತ್ತರ ದೊರೆತರೆ ನಾನು ವಾಪಸ್ ಹೋಗ್ತೇನೆ. ಸರಿಯಾದ ಉತ್ತರ ದೊರೆಯದೇ ಹೋದ್ರೆ ನಾನು ನಿಮ್ಮಲ್ಲಿ ಒಂದು ವಸ್ತು ಕೇಳ್ತೇನೆ. ಅದನ್ನು ನೀವು ಕೊಡಬೇಕು.
ಬಾಲಕನ ಧೈರ್ಯವನ್ನು ಮೆಚ್ಚಿದ ರಾಜನು,
ಇವನು ಹೇಗಿದ್ದರೂ ಬಾಲಕ. ನನ್ನ ಆಸ್ಥಾನದಲ್ಲಿ ಹಲವಾರು ಬುದ್ಧಿವಂತನಾದ ಮಂತ್ರಿಗಳು, ಅಧಿಕಾರಿಗಳು ಇದ್ದಾರೆ. ಇವನ ಒಗಟನ್ನು ಬಿಡಿಸುವುದು ಕಷ್ಟವೇನಲ್ಲ.
ಎಂದು ಭಾವಿಸಿ,
ಮಗು, ಹೇಳು, ಅದೇನು ನಿನ್ನ ಒಗಟು?
ಎಂದ ಪ್ರವೀಣ ಕೇಳಿದ.
ಮಾನವನ ತಲೆಯಿಂದ ಮೇಲೆ ಇರುವುದು, ಆದರೆ ಹೇಂಟೆಗಿಂತ ಚಿಕ್ಕದು, ಅದು ಯಾವುದು?
ಈ ಬಾಲಕ ಒಂದು ಮೂರ್ಖ ಒಗಟು ಹೇಳಿದ್ದಾನೆ ಎಂದು ಆಸ್ಥಾನಿಕರು ಭಾವಿಸಿದರು. ಅವರಿಗೆಲ್ಲ ಆಶ್ಚರ್ಯವೂ ಗೊಂದಲವೂ ಆಯಿತು. ಪ್ರವೀಣ ತನ್ನ ಪ್ರಶ್ನೆಯನ್ನು ಪುನರಾವರ್ತಿಸಿದ. ಆದರೆ ಆ ಸ್ಥಾನದಲ್ಲಿ ಯಾರೂ ಆ ಒಗಟಿಗೆ ಸರಿಯಾದ ಉತ್ತರ ಹೇಳಲಿಲ್ಲ. ದೊರೆಯು ಮಂತ್ರಿಯತ್ತ ನೋಡಿದ. ಅವನು ಹೇಳಿದ,
ಪ್ರಭು, ನನಗೆ ಒಂದು ದಿನ ಸಮಯ ಬೇಕು ಉತ್ತರ ಹೇಳಲು.
ಎಂದು ಹೇಳಿದ ದೊರೆಯು ಪ್ರವೀಣನಿಗೆ ತಂಗಲು ಅರಮನೆಯ ಕೊಠಡಿಯೊಂದರಲ್ಲಿ ವ್ಯವಸ್ಥೆ ಮಾಡಿದನು. ಅಂದು ರಾತ್ರಿಯ ಮಂತ್ರಿಯು ಸಾವಿರ ಚಿನ್ನದ ನಾಣ್ಯಗಳೊಂದಿಗೆ ಪ್ರವೀಣನನ್ನು ಭೇಟಿಯಾಗಲು ಹೋದ.
ಬಾಲಕ, ನೀನು ಸರಿಯಾದ ಉತ್ತರವನ್ನು ಹೇಳಿದರೆ ನಾನು ನಿನಗೆ ಒಂದು ಸಾವಿರ ಚಿನ್ನದ ನಾಣ್ಯಗಳನ್ನು ಕೊಡುತ್ತೇನೆ.
ಸರಿ, ನಾನು ಉತ್ತರವನ್ನು ಹೇಳುತ್ತೇನೆ.
ಪ್ರವೀಣನು ಸರಿಯಾದ ಉತ್ತರವನ್ನು ಮಂತ್ರಿಗೆ ತಿಳಿಸಿದ ಮರುದಿನ ಬೆಳಗ್ಗೆ ಎಲ್ಲ ಆಸ್ಥಾನಿಕರು ಮಂತ್ರಿಯಿಂದ ಒಗಟಿಗೆ ಉತ್ತರವನ್ನು ತಿಳಿಯಲು ತೀವ್ರ ಆಸಕ್ತರಾಗಿದ್ದರು. ಮಂತ್ರಿಯು ಆಸ್ಥಾನಕ್ಕೆ ಬಂದೊಡನೆ ಅವನು ದೊರೆಗೆ ವಂದಿಸಿ ಆಸ್ಥಾನವನ್ನು ಉದ್ದೇಶಿಸಿ,
ನಾನು ಒಗಟಿಗೆ ಸರಿಯಾದ ಉತ್ತರ ಕಂಡುಕೊಂಡಿದ್ದೇನೆ. ಮನುಷ್ಯನ ತಲೆಯ ಮೇಲೆ ಇರುವುದು, ಆದರೆ ಹೆಂಟೆಗಿಂತ ಚಿಕ್ಕದಾಗಿರುವುದು ಟೊಪ್ಪಿ. ಟೊಪ್ಪಿಯು ಹೆಂಟೆಗಿಂತ ಸಣ್ಣದು. ನೋಡಿ, ನನ್ನ ತಲೆಯಲ್ಲೂ ಅದು ಇದೆ.
ಎಂದು ಟೋಪಿ ತೆಗೆದು ತೋರಿಸಿದ. ದೊರೆಗೆ ಸಂತೋಷವಾಯಿತು. ಬುದ್ಧಿವಂತಿಕೆಯ ಪ್ರಶ್ನೆ ಕೇಳಿದ್ದಕ್ಕಾಗಿ ಅವನು ಪ್ರವೀಣನಿಗೆ ಬಹುಮಾನ ಕೊಟ್ಟ. ಆಗ ಪ್ರವೀಣನು ಇನ್ನೊಂದು ಪ್ರಶ್ನೆ ಕೇಳಿದ.
ನಾನು ಇನ್ನೊಂದು ಪ್ರಶ್ನೆ ಕೇಳಬಯಸುತ್ತೇನೆ.
ಎಂದ ಪ್ರವೀಣ. ದೊರೆ ಅನುಮತಿ ಕೊಟ್ಟ.
ಈ ಭೂಮಿಯಲ್ಲಿ ಅತ್ಯಂತ ಸಿಹಿಯಾದದು ಯಾವುದು?
ಕೇಳಿದ ಪ್ರವೀಣ. ಇದನ್ನು ಉತ್ತರಿಸಲು ಅನೇಕ ಆಸ್ಥಾನಿಕರು ಯತ್ನಿಸಿದರು. ಒಬ್ಬ ಸಕ್ಕರೆಯಿಂದ, ಇನ್ನೊಬ್ಬ ಪ್ರೀತಿಯೆಂದ. ಸ್ವಾರ್ಥ ಅತ್ಯಂತ ಸಿಹಿ ಎಂದು ಮತ್ತೊಬ್ಬ, ಕೀರ್ತಿಯೇ ಅತ್ಯಂತ ಸಿಹಿ ಎಂದು ಮಗದೊಬ್ಬ. ದೊರೆ ಮಂತ್ರಿಯತ್ತ ನೋಡಿದ. ಮತ್ತೆ ಅವನು,
ಪ್ರಭು, ನನಗೆ ಒಂದು ದಿನ ಸಮಯ ಬೇಕು.
ಅಂದ. ಆಗಲಿ ಎಂದ ದೊರೆ. ಅಂದು ರಾತ್ರಿ ಮಂತ್ರಿ ಬಾಲಕನಿಗೆ ಎರಡು ಸಾವಿರ ಚಿನ್ನದ ನಾಣ್ಯ ಕೊಟ್ಟ. ಬಾಲಕನು ಉತ್ತರವನ್ನು ಮಂತ್ರಿಯ ಕಿವಿಯಲ್ಲಿ ಹೇಳಿದ. ಮರುದಿನ ಮಂತ್ರಿ ಒಗಟಿಗೆ ಈ ರೀತಿ ಉತ್ತರ ಹೇಳಿದ.
ನಮ್ಮ ಅಗತ್ಯವೇ ಅತ್ಯಂತ ಸಿಹಿಯಾದದ್ದು. ಉದಾಹರಣೆಗೆ, ಕುಡಿಯಲು ನೀರು ಬೇಕೆಂದಾಗ ಅದೇ ಅತ್ಯಂತ ಸಿಹಿ. ತುಂಬಾ ಹಸಿವಾದಾಗ ಆಹಾರವೇ ಅತ್ಯಂತ ಸಿಹಿ. ಆದ್ದರಿಂದ ಅಗತ್ಯಕ್ಕೆ ಒದಗುವ ವಸ್ತುಗಿಂತ ಸಿಹಿಯಾದದ್ದು ಬೇರೆ ಇಲ್ಲ.
ಉತ್ತರ ಸರಿಯಾಗಿದೆ.
ಎಂದ ಪ್ರವೀಣ. ಅವನಿಗೆ ರಾಜನು ಮತ್ತೆ ಬಹುಮಾನಗಳನ್ನು ಕೊಟ್ಟ. ಈಗ ಬಾಲಕ ಹೇಳಿದ.
ಮಹಾಪ್ರಭು, ನನ್ನಲ್ಲಿ ಇನ್ನೊಂದು ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ದೊರೆತರೆ ನಾನು ವಾಪಸ್ಸು ಹೋಗುವೆ.
ಎಂದ ಪ್ರವೀಣ ಕೇಳಿದ.
ಬುದ್ಧಿಶಕ್ತಿಯು ಏನನ್ನು ಮಾಡಬಲ್ಲದು?
ಆ ಸ್ಥಾನದಲ್ಲಿ ಮತ್ತೆ ಮೌನ ಆವರಿಸಿತು. ಪ್ರವೀಣನಿಗೆ ಮತ್ತೆ ಅರಮನೆ ವಾಸದ ಭಾಗ್ಯ ದೊರೆಯಿತು. ರಾತ್ರಿ ಮಂತ್ರಿ ಚೀಲ ತುಂಬಾ ಮುತ್ತು, ರತ್ನ, ಬಂಗಾರದೊಂದಿಗೆ ಬಂದ. ಆದರೆ ಈ ಬಾರಿ ಉತ್ತರ ಹೇಳಲು ಪ್ರವೀಣ ನಿರಾಕರಿಸಿದ.
ನಾನು ಉತ್ತರವನ್ನು ಆ ಸ್ಥಾನದಲ್ಲೇ ಹೇಳುವೆ.
ಎಂದ ಎಂದ ಮಂತ್ರಿ ನಿರಾಸೆಯಿಂದ ಹೋದ. ಮರುದಿನ ಆಸ್ಥಾನದಲ್ಲಿ ಮಂತ್ರಿಯನ್ನು ರಾಜ ಉತ್ತರ ಕೇಳಿದ. ಮಂತ್ರಿ ಉತ್ತರಿಸಲು ಆಗಲಿಲ್ಲ. ರಾಜನಿಗೆ ಮಂತ್ರಿ ಮೇಲೆ ಕೋಪ ಬಂತು. ಅವನು ಪ್ರವೀಣನನ್ನೇ ಉತ್ತರ ಹೇಳು ಅಂದ. ಅದಕ್ಕೆ ಪ್ರವೀಣ,
ಮೊದಲು ನನ್ನನ್ನು ಸಿಂಹಾಸನದಲ್ಲಿ ಕೂರಲು ಅವಕಾಶ ಕೊಡು.
ಅಂದ. ಇದರಿಂದ ರಾಜ ತಬ್ಬಿಬ್ಬುಗೊಂಡ. ಪ್ರವೀಣ ಚಿಕ್ಕವ ಹುಡುಗಾಟ ದವ ಸಿಂಹಾಸನದಲ್ಲಿ ಕುಳಿತೇ ಉತ್ತರ ಹೇಳಲು ಬಯಸಿದ್ದಾನೆ. ಅವನು ಮಾತು ಕೊಟ್ಟಿದ್ದನಾದ್ದರಿಂದ ಮರುಮಾತನಾಡದೆ ಕೆಳಗಿಳಿದು ಬಂದು ಪ್ರವೀಣನನ್ನು ಸಿಂಹಾಸನದಲ್ಲಿ ಕೂರಿಸಿದ. ಪ್ರವೀಣನು
ನಾನು ಕಿರೀಟ ಧರಿಸಲು ಬಯಸಿದ್ದೇನೆ.
ಎಂದ ದೊರೆಯು ಅವನಿಗೆ ಕಿರೀಟ ಧಾರಣೆಯನ್ನು ಮಾಡಿದ. ಈಗ ಪ್ರವೀಣಾಜ್ಞೆ ಮಾಡಿದ.
ಶೂರಸಿಂಹ ಹೋಗಿ ಸೈನಿಕರನ್ನು ಕರೆದು, ಮಂತ್ರಿವರ್ಯ, ನನಗೆ ಒಂದು ಲೋಟ ಹಾಲು ತಂದುಕೊಡು.
ದೊರೆಗೆ ಕೋಪ ಬಂತು.
ಪ್ರವೀಣ, ಏನು ಹೇಳುತ್ತಿರುವೆ? ನೀನೇನು ಮೂರ್ಖನೇ?
ಎಂದು ಹಬ್ಬರಿಸಿದ ಅವನು. ಪ್ರವೀಣ ಶಾಂತನಾಗಿ, ಆದರೆ ಆತ್ಮವಿಶ್ವಾಸದಿಂದ ಹೇಳಿದ.
ಶೂರಸಿಂಹ, ಶಾಂತನಾಗು. ನಾನು ಈಗ ರಾಜ. ನನ್ನನ್ನು ಮೂರ್ಖನೆಂದು ಕರೆಯಲು ನಿನಗೆ ಎಷ್ಟು ಧೈರ್ಯ? ನಾನು ಈಗ ನಿನಗೆ ಮರಣದಂಡನೆಯನ್ನು ಕೊಡಬಲ್ಲೆ.
ಶೂರಸಿಂಹ ನಡುಗಿ ಹೋದ. ಏನು ಮಾಡಬೇಕೆಂದು ಅವನಿಗೆ ತೋಚಲಿಲ್ಲ. ಪ್ರಶ್ನೆಗೆ ಸರಿಯಾದ ಉತ್ತರ ಕೊಡುವಂತೆ ಅವನು ಪ್ರವೀಣನನ್ನು ಕೇಳಿಕೊಂಡ. ಆಗ ಪ್ರವೀಣ ಹೇಳಿದ.
ನಾನು ಈಗ ಮಾಡಿದ್ದಂತಹುದನ್ನೇ ಬುದ್ಧಿಶಕ್ತಿಯೂ ಮಾಡಬಲ್ಲದು. ಸಾಮಾನ್ಯನೊಬ್ಬನು ಸಿಂಹಾಸನದಲ್ಲಿ ಕುಳಿತು ಕಿರೀಟ ಧರಿಸುವಂತೆಯೂ ಬುದ್ಧಿಶಕ್ತಿಯೂ ಮಾಡಬಲ್ಲದು.
ದೊರೆಗೆ ತುಂಬಾ ಸಂತೋಷವಾಯಿತು. ಪ್ರವೀಣನು ಸಿಂಹಾಸನದಿಂದ ಇಳಿದು ಕಿರೀಟವನ್ನು ರಾಜನಿಗೆ ಒಪ್ಪಿಸಿ ಹೇಳಿದನು.
ಪ್ರಭು, ನನ್ನ ತುಂಟತನದಿಂದ ನಿಮಗೆ ನೋವಾಗಿದ್ದರೆ ನನ್ನನ್ನು ಕ್ಷಮಿಸುವಂತೆ ನಿಮ್ಮನ್ನು ಕೋರಿಕೊಳ್ಳುತ್ತೇನೆ.
ದೊರೆಯು ಹುಡುಗನನ್ನು ಅಪ್ಪಿಕೊಂಡು ಅವನಿಗೆ ತುಂಬಾ ಬಹುಮಾನಗಳನ್ನು ಕೊಟ್ಟು ತನ್ನ ಭಟರ ರಕ್ಷಣೆಯಲ್ಲಿ ಅವನನ್ನು ಅವನ ಮನೆಗೆ ವಾಪಸ್ಸು ಕಳಿಸಿದ.